ಇತ್ತೀಚೆಗೆ ಒಂದು ನೆರೆಯ ರಾಷ್ಟ್ರದಲ್ಲಿ ಯುವ ಜನತೆಯೇ ಮುನ್ನಡೆಸಿದ ಬೃಹತ್ ಪ್ರತಿಭಟನೆಯೊಂದು ದೇಶವನ್ನೇ ತಲ್ಲಣಗೊಳಿಸಿದೆ. ಅಂದ್ರೆ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಆರ್ಥಿಕ ಸಂಕಷ್ಟಗಳು ಇವೆಲ್ಲದರ ವಿರುದ್ಧ ಯುವಕರ ಆಕ್ರೋಶ ಒಂಥರ ಕಟ್ಟೆಯೊಡೆದಿದೆ.
ಹೌದು, ಅಲ್ಲಿ ಪರಿಸ್ಥಿತಿ ಕೈಮೀರಿ ಹೋಗಿತ್ತು ಅನ್ನೋ ವರದಿಗಳು ಬಂದಿವೆ.
ಸರ್ಕಾರದ ಒಂದು ನಿರ್ಧಾರ ಅದು ಬೆಂಕಿಗೆ ತುಪ್ಪ ಸುರಿದ ಹಾಗಾಯ್ತು. ಹಿಂಸಾಚಾರ ಶುರುವಾಯ್ತು, ಕೊನೆಗೆ ಪ್ರಧಾನಮಂತ್ರಿಯೇ ರಾಜೀನಾಮೆ ಕೊಡಬೇಕಾಯ್ತು.
ಈಗ ಸೇನೆಯನ್ನ ನಿಯೋಜಿಸಿದ್ದಾರೆ ಅಂತ ಕೂಡ ಕೇಳಿಬಂತು.
ಏನಿದು ಘಟನೆ? ಇದರ ಹಿಂದಿನ ಅಸಲಿ ಕಥೆ ಏನು? ಸ್ನೇಹಿತರೆ, ಕನ್ನಡದ ಕಲಿಗೆ ಸ್ವಾಗತ. ನೀವಿನ್ನೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇಂದು ನಾವು ಮಾತಾಡ್ತಿರೋದು ನೇಪಾಳದಲ್ಲಿ ಇತ್ತೀಚೆಗೆ ನಡೆದ ಯುವಜನರ ನೇತೃತ್ವದ ಪ್ರತಿಭಟನೆಗಳ ಬಗ್ಗೆ. ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ನಮ್ಮತ್ರ ಇರುವ ಮೂಲಗಳ ಪ್ರಕಾರ ಇದರ ಹಿಂದಿನ ಕಾರಣಗಳೇನು, ಮುಖ್ಯವಾದ ಘಟನೆಗಳೇನು, ಆಮೇಲೆ ಅದರ ಪರಿಣಾಮಗಳೇನು ಅಂತ ಸ್ವಲ್ಪ ವಿಶ್ಲೇಷಣೆ ಮಾಡೋಣ.
ಖಂಡಿತ. ಈ ಯುವಕರ ಆಕ್ರೋಶದ ಹಿಂದೆ ಇರೋ ಶಕ್ತಿ ಯಾವುದು, ನಿಜವಾದ ಕಾರಣಗಳೇನು? ಬನ್ನಿ ಇದರ ವಿವರಗಳನ್ನ ನೋಡೋಣ. ನಮ್ಮ ಇವತ್ತಿನ ಉದ್ದೇಶ ಏನಪ್ಪಾ ಅಂದ್ರೆ, ಪ್ರತಿಭಟನೆಗೆ ತಕ್ಷಣದ ಕಾರಣ ಏನು, ಆ ಯುವಜನರು ಅಂದ್ರೆ ಜನರೇಷನ್ ಝಿ ಅಂತ ಕರೀತಾರಲ್ಲ, ಅವರ ಹತಾಶೆಗೆ ಮೂಲ ಕಾರಣಗಳೇನು, ಮುಖ್ಯ ಘಟನೆಗಳು, ಅದರಲ್ಲಿ ಮುಖ್ಯವಾಗಿರೋ ವ್ಯಕ್ತಿಗಳು ಯಾರು ಅಂತ ಅರ್ಥ ಮಾಡ್ಕೊಳ್ಳೋದು. ಹಾಗಾದ್ರೆ ಮೊದಲಿಗೆ ಹೇಳಿ, ಈ ಪ್ರತಿಭಟನೆಗಳು ಹೀಗೆ ಸ್ಫೋಟಗೊಳ್ಳೋಕೆ ತಕ್ಷಣದ ಕಾರಣ ಏನು?
ತಕ್ಷಣದ ಕಾರಣ ಅಂತ ನೋಡಿದ್ರೆ ಅದು ಆಗಸ್ಟ್ 2025ರ ಕೊನೆಗೆ ನೇಪಾಳ ಸರ್ಕಾರ ಸುಮಾರು 26 ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ಗಳನ್ನ ಬ್ಯಾನ್ ಮಾಡಿತು ದಿಢೀರಂತ.
ಓ ಹೌದು, ಅದರಲ್ಲಿ ವಾಟ್ಸಾಪ್, ಫೇಸ್ಬುಕ್, ಎಕ್ಸ್ ಅಂದ್ರೆ ಮೊದಲನೇ ಟ್ವಿಟರ್ ಎಲ್ಲ ಸೇರಿತ್ತು ಅಲ್ವಾ?
ಹೌದು ಹೌದು. ಸರ್ಕಾರ ಹೇಳಿದ್ದೇನೆಂದ್ರೆ ತಪ್ಪು ಮಾಹಿತಿ ಹರಡೋದನ್ನ ತಡೆಯೋಕೆ ಈ ಕ್ರಮ ಅಂತ. ಆದ್ರೆ
ಆದ್ರೆ ಜನರ ಅಭಿಪ್ರಾಯ ಬೇರೆ ಇತ್ತು. ಇದನ್ನ ಭ್ರಷ್ಟಾಚಾರ ವಿರೋಧಿ ಅಭಿಯಾನಗಳನ್ನ ಹತ್ತಿಕ್ಕೋಕೆ ಮಾಡ್ತಿರೋ ಸೆನ್ಸರ್ಶಿಪ್ ಅಂತ ತುಂಬಾ ಜನ ಟೀಕಿಸಿದ್ರು.
ಎಕ್ಸಾಕ್ಟ್ಲಿ. ಮುಖ್ಯವಾಗಿ ಇನ್ನೊಂದು ಪಾಯಿಂಟ್ ಏನಂದ್ರೆ, ವಿದೇಶಗಳಲ್ಲಿ ಕೆಲಸ ಮಾಡೋ ನೇಪಾಳಿಗರು ಸುಮಾರು 20 ಲಕ್ಷಕ್ಕೂ ಹೆಚ್ಚು ಜನ ಇದ್ದಾರೆ.
ಹೌದು, ಅವರು ದುಡ್ಡು ಕಳಿಸೋಕೆ, ಮನೆ ಮಂದಿ ಜೊತೆ ಮಾತಾಡೋಕೆ ಇದನ್ನೇ ಅಲ್ವಾ ಜಾಸ್ತಿ ಬಳಸ್ತಿದ್ದಿದ್ದು?
ಹೌದು. ಈ ಬ್ಯಾನ್ನಿಂದ ಅವರ ಆರ್ಥಿಕ ವ್ಯವಹಾರಕ್ಕೆ, ಸಂವಹನಕ್ಕೆ ಎಲ್ಲದಕ್ಕೂ ಒಂಥರ ದೊಡ್ಡ ಪೆಟ್ಟು ಬಿತ್ತು. ಅವರ ಜೀವನಾಳಿ ಮೇಲೆ ನೇರ ಪರಿಣಾಮ ಆಯಿತು.
ಅದು ಸಹಜವಾಗೇ ಆಕ್ರೋಶಕ್ಕೆ ಕಾರಣ ಆಗುತ್ತೆ.
ಹಾ, ಆದ್ರೆ ಇಲ್ಲಿ ನಾವು ಗಮನಿಸಬೇಕಾದದ್ದೇನೆಂದ್ರೆ ಈ ಸೋಷಿಯಲ್ ಮೀಡಿಯಾ ಬ್ಯಾನ್ ಅನ್ನೋದು ಕೇವಲ ಒಂದು ಕಿಡಿ, ಜಸ್ಟ್ ಎ ಟ್ರಿಗರ್ ಪಾಯಿಂಟ್.
ಅಂದ್ರೆ ನಿಜವಾದ ಕಾರಣಗಳು ಇದಕ್ಕಿಂತ ಆಳವಾಗಿವೆ ಅಂತೀರಾ?
ಖಂಡಿತವಾಗಿಯೂ ಸಮಸ್ಯೆಗಳು ಬಹಳ ಆಳವಾಗಿವೆ, ವ್ಯವಸ್ಥೆಯಲ್ಲೇ ಇವೆ. ಮೊದಲನೇದಾಗಿ ಭ್ರಷ್ಟಾಚಾರ.
ಇದು ಎಷ್ಟರ ಮಟ್ಟಿಗೆ ಅಂದ್ರೆ ದೇಶದ ಜಿಡಿಪಿಯ 30% ರಿಂದ 40ರಷ್ಟು ಈ ಭ್ರಷ್ಟಾಚಾರದಿಂದ ನಷ್ಟ ಆಗ್ತಿದೆ ಅಂತ ಅಂದಾಜು.
ಅಬ್ಬಾ, 30-40% ಅಂದ್ರೆ ದೊಡ್ಡ ಮೊತ್ತವೇ ಸರಿ.
ಹೌದು. ಇನ್ನು ಎರಡನೇದು ಸ್ವಜನ ಪಕ್ಷಪಾತ, ನೆಪೋಟಿಸಂ. ಅದರಲ್ಲೂ ನೆಪೋಕಿಡ್ಸ್ ವಿವಾದ ಅಂತ ಒಂದು ನಡೀತು. ಅಂದ್ರೆ ಪ್ರಭಾವಿ ರಾಜಕಾರಣಿಗಳ, ಅಧಿಕಾರಿಗಳ ಮಕ್ಕಳಿಗೆ ಸುಲಭವಾಗಿ ಅವಕಾಶಗಳು ಸಿಗುತ್ತೆ ಅನ್ನೋ ಆರೋಪ. ಇದು ಯುವಕರಲ್ಲಿ ಬಹಳಷ್ಟು ಕೋಪ ತರಿಸಿದೆ.
ಅವಕಾಶ ವಂಚಿತರಾಗ್ತಿದ್ದೇವೆ ಅನ್ನೋ ಭಾವನೆ ಬಂದಿರಬೇಕು.
ಖಂಡಿತ. ಮೂರನೇದು ಬಹುಶಃ ಅತೀ ಮುಖ್ಯವಾದದ್ದು ಯುವ ನಿರುದ್ಯೋಗ. ಸರ್ಕಾರಿ ಲೆಕ್ಕ 12.6% ಅಂತ ಹೇಳಿದ್ರು. ವಿಶ್ವ ಬ್ಯಾಂಕಿನಂತಹ ಸಂಸ್ಥೆಗಳು ಹೇಳೋ ಪ್ರಕಾರ ವಾಸ್ತವದಲ್ಲಿ 20ರಿಂದ 25% ಇರಬಹುದು ಅಂತ.
20-25% ಅಂದ್ರೆ ಪ್ರತಿ 4 ಅಥವಾ 5 ಯುವಕರಲ್ಲಿ ಒಬ್ಬರು ನಿರುದ್ಯೋಗಿ.
ಹೌದು. ದೇಶದ ಜನಸಂಖ್ಯೆಯಲ್ಲಿ ಸುಮಾರು 30% ಇರೋದು ಈ ಜನರೇಷನ್ ಝಿ ಯುವಕರೇ. ಅವ್ರಿಗೆ ಕೆಲಸ ಇಲ್ಲ, ಅವಕಾಶಗಳಿಲ್ಲ. ತಮ್ಮ ಭವಿಷ್ಯದ ಬಗ್ಗೆನೇ ಒಂದು ದೊಡ್ಡ ಪ್ರಶ್ನೆ. ನಾವು ವಂಚಿತರಾಗ್ತಿದೀವಿ ಅನ್ನೋ ಭಾವನೆ ತುಂಬಾ ಬಲವಾಗಿ ಬೇರೂರಿದೆ.
ಈ ಎಲ್ಲ ಕಾರಣಗಳು ಸೇರಿ ಒಂಥರ ಒತ್ತಡ ನಿರ್ಮಾಣವಾಗಿತ್ತು. ಆ ಸೋಷಿಯಲ್ ಮೀಡಿಯಾ ಬ್ಯಾನ್ ಅದಕ್ಕೆ ಕಿಡಿ ಹೊಚ್ಚಿದಾಗಾಯ್ತು.
ಸರಿಯಾಗಿ ಹೇಳಿದ್ರಿ.
ಆಮೇಲೇನಾಯ್ತು? ಪ್ರತಿಭಟನೆಗಳು ಶಾಂತಿಯುತವಾಗಿ ಶುರುವಾದ್ವಾ?
ಸೆಪ್ಟೆಂಬರ್ 8ಕ್ಕೆ ಕಠ್ಮಂಡುವಿನಲ್ಲಿ ಪ್ರತಿಭಟನೆಗಳು ಶುರುವಾದಾಗ ಮೊದಮೊದಲು ಶಾಂತಿಯುತವಾಗಿ ಇದ್ವು. ಆದರೆ ಪೊಲೀಸರ ಪ್ರತಿಕ್ರಿಯೆ ಅದು ಪರಿಸ್ಥಿತಿಯನ್ನ ಬದಲಾಯಿಸಿತು.
ಪೊಲೀಸರು ಹೇಗೆ ಪ್ರತಿಕ್ರಿಯಿಸಿದ್ರು?
ವರದಿಗಳ ಪ್ರಕಾರ ಪೊಲೀಸರು ಗುಂಡು ಹಾರಿಸಿದ್ದಾರೆ. ಅದರಲ್ಲಿ ಸುಮಾರು 19ರಿಂದ 22 ಜನ ಸತ್ತಿದ್ದಾರೆ, 300ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ ಅಂತ ಮಾಹಿತಿ ಇದೆ.
ಅಯ್ಯೋ, ಇದು ತೋ ಪರಿಸ್ಥಿತಿಯನ್ನ ಇನ್ನಷ್ಟು ಉಲ್ಬಣಗೊಳಿಸಿರ್ಬೇಕಲ್ಲ?
ಹೌದು, ಜನರ ಆಕ್ರೋಶ ಇಮ್ಮಡಿಸಿತು. ಸಿಂಗ್ ದರ್ಬಾರ್ನಂತಹ ಮುಖ್ಯ ಸರ್ಕಾರಿ ಕಟ್ಟಡಗಳಿಗೆ, ಕೆಲವು ರಾಜಕಾರಣಿಗಳ ಮನೆಗಳಿಗೆಲ್ಲ ಬೆಂಕಿ ಹಚ್ಚಿದ ಘಟನೆಗಳೂ ನಡೆದವು.
ಹಿಂಸೆ ಹೆಚ್ಚಾಯ್ತು ಅಂದ್ಮೇಲೆ.
ಹೌದು, ಸಾರ್ವಜನಿಕ ಒತ್ತಡ, ಹಿಂಸಾಚಾರ ಎಲ್ಲ ವಿಪರೀತವಾದಾಗ ಪ್ರಧಾನಿ ಕೆಪಿ ಶರ್ಮಾ ಓಲಿ ರಾಜೀನಾಮೆ ಕೊಡಬೇಕಾಯಿತು.
ಓ, ಆಮೇಲೆ ಸೇನೆಯನ್ನ ಕರೆಸಿದ್ರು, ಕರ್ಫ್ಯೂ ಹಾಕಿದ್ರು ಅಂತ ಹೇಳಿದ್ರಿ?
ಹೌದು, ಪರಿಸ್ಥಿತಿ ನಿಯಂತ್ರಣಕ್ಕೆ ತರಲು ಸೇನೆ ಬಂತು, ದೇಶಾದ್ಯಂತ ಕರ್ಫ್ಯೂ ಜಾರಿ ಮಾಡಿದ್ರು. ಆದ್ರೆ ಅಷ್ಟೊತ್ತಿಗಾಗ್ಲೇ ಸೋಷಿಯಲ್ ಮೀಡಿಯಾ ಬ್ಯಾನ್ ತೆಗೆದಿದ್ರು. ಆಗ #GenZprotest ಅನ್ನೋ ಹ್ಯಾಶ್ಟ್ಯಾಗ್ ಬಳಸಿ ಅಲ್ಲಿ ನಡೆದ ಘಟನೆಗಳನ್ನ ಜಗತ್ತಿಗೆ ತಿಳಿಸೋಕ್ ಶುರು ಮಾಡಿದ್ರು ಯುವಕರು.
ಇದರ ನೇತೃತ್ವ ಯಾರು ವಹಿಸ್ಕೊಂಡಿದ್ರು? ನಿರ್ದಿಷ್ಟ ನಾಯಕರು ಯಾರಾದ್ರಿದ್ದಾರಾ?
ಇದು ಒಂಥರ ಕುತೂಹಲಕಾರಿ ವಿಷಯ. ಯಾಕಂದ್ರೆ ಇದಕ್ಕೆ ಒಬ್ಬನೇ ನಾಯಕ ಅಂತ ಇಲ್ಲ. ಇದು ಹೆಚ್ಚಾಗಿ ವಿಕೇಂದ್ರೀಕೃತ ಚಳುವಳಿ, ಅಂದ್ರೆ ತಾಳೆತಟ್ಟಿನಿಂದ ಕಂದುಳ್ಳ ಒಂದು ಯುವ ಮುನ್ನೇಟ, ಗ್ರಾಸ್ರೂಟ್ಸ್ ಮೂವ್ಮೆಂಟ್.
ಓಕೆ, ಹಾಗಂದ್ರೆ?
ಕೆಲವರು ಸಂಘಟಕರಾಗಿ ಗುರುತಿಸಿಕೊಂಡಿದ್ದಾರೆ. ಉದಾಹರಣೆಗೆ ಹಾಮಿ ನೇಪಾಲ್ ಅಂತ ಒಂದು ಸಂಸ್ಥೆ ಇದೆ. ಯುವ ಸಬಲೀಕರಣ, ಭ್ರಷ್ಟಾಚಾರ ವಿರೋಧಿ ಕೆಲಸ ಮಾಡುತ್ತೆ. ಅದರ ಸ್ಥಾಪಕರು ಸುದನ್ ಗುರುಂಗ್ ಅಂತ.
ಅವರು ಸ್ವಲ್ಪ ಮುಂಚೂಣಿಯಲ್ಲಿದ್ದಾರೆ.
ಈ ಹಾಮಿ ನೇಪಾಲ್ ಸಂಸ್ಥೆ ಹೇಗ್ ನಡೆಯುತ್ತೆ?
ಅದು ದೇಣಿಗೆಗಳಿಂದ ನಡೆಯೋ ಸಂಸ್ಥೆ, ಯುವಕರನ್ನ ಸಂಘಟಿಸೋ ಕೆಲಸ ಮಾಡ್ತಾರೆ. ಇವರಲ್ಲದೆ ಬೇರೆ ಬೇರೆ ವಿದ್ಯಾರ್ಥಿ ಕಾರ್ಯಕರ್ತರು ಗುಂಪುಗಳು ಸಕ್ರಿಯವಾಗಿವೆ. ಆದರೆ ಯಾರೊಬ್ಬರೂ ಇದರ ಸಂಪೂರ್ಣ ಹಿಡಿತ ಹೊಂದಿಲ್ಲ.
ಹಾಗಾಗಿ ಇದೊಂದು ಮುಖ್ಯ ಪ್ರಶ್ನೆಯನ್ನು ಹುಟ್ಟಾಕತ್ತೆ ಅಲ್ವಾ? ಇಂಥ ವಿಕೇಂದ್ರೀಕೃತ ನಾಯಕತ್ವ ಎಲ್ಲಿವರೆಗೆ ಚಳುವಳಿಯನ್ನ ಮುನ್ನಡೆಸ್ಕೊಂಡು ಹೋಗಬಹುದು, ಅದರ ಮುಂದಿನ ಸ್ಥಿತಿ ಏನು ಅಂತ.
ಖಂಡಿತ, ಆ ಸುಸ್ಥಿರತೆಯ ಪ್ರಶ್ನೆ ಇದ್ದೇ ಇದೆ.
ಇನ್ನೊಂದು ವಿಷಯ, ಕೆಲವು ಕಡೆ ಇದರ ಹಿಂದೆ ವಿದೇಶಿ ಶಕ್ತಿಗಳ ಕೈವಾಡ ಇದೆ ಅನ್ನೋ ಮಾತುಗಳು ಕೇಳಿಬರ್ತಿವೆ. ಅಮೆರಿಕಾದ CIA ಇರಬಹುದು ಅಥವಾ ಪಾಕಿಸ್ತಾನದ ISI, ಇಲ್ಲವೇ ಹಿಂದಿನ ರಾಜಪ್ರಭುತ್ವವಾದಿಗಳು, ಇಂಗಿನ ಊಹಾಪೋಹಗಳು ಕೇಳಿಬಂದಿವೆ ಅಲ್ಲ?
ಹೌದು, ಆ ಥರದ ಕೆಲವು ಊಹಾಪೋಹಗಳು ಹರಿದಾಡ್ತಿವೆ, ವಿಶೇಷವಾಗಿ ಸೋಷಿಯಲ್ ಮೀಡಿಯಾದಲ್ಲಿ, ಆಮೇಲೆ ಕೆಲವು ರಾಜಕೀಯ ವಲಯಗಳಲ್ಲಿ. ಆದರೆ
ಆದ್ರೆ ಅದಕ್ಕೆ ಸಾಕ್ಷಿ ಇದೆಯಾ?
ಇಲ್ಲ, ಇಲ್ಲಿಯವರೆಗೆ ಯಾವುದೇ ನಕ್ಕರವಾದ ಪುರಾವೆಗಳು ಸಿಕ್ಕಿಲ್ಲ. ಬಹಳಷ್ಟು ವಿಶ್ಲೇಷಕರು ಹೇಳೋ ಪ್ರಕಾರ ಇವೆಲ್ಲ ಜನರ ಗಮನವನ್ನ ಬೇರೆ ಕಡೆ ಸೆಳೆಯೋ ತಂತ್ರಗಳು.
ಅಂದ್ರೆ ಆ ಭ್ರಷ್ಟಾಚಾರ, ನಿರುದ್ಯೋಗ, ಆಡಳಿತದ ವೈಫಲ್ಯಗಳು, ಈ ನಿಜವಾದ ಸಮಸ್ಯೆಗಳಿಂದ ಗಮನ ಬೇರೆಡೆಗೆ ತಿರುಗಿಸೋಕೆ ಅಂತ.
ಬಹುಶಃ ಹೌದು. ಯಾಕಂದ್ರೆ ಅಂತಾರಾಷ್ಟ್ರೀಯ ಸುದ್ದಿ ಸಂಸ್ಥೆಗಳು, ವಿಶ್ವಸಂಸ್ಥೆ, ಹ್ಯೂಮನ್ ರೈಟ್ಸ್ ವಾಚ್ HRW ನಂತಹ ಸ್ವತಂತ್ರ ಸಂಸ್ಥೆಗಳು ಕೂಡ ಇದನ್ನ ಯುವಜನರ ನೇತೃತ್ವದ ಆಂತರಿಕ ಚಳುವಳಿ ಅಂತಾನೆ ಹೇಳಿವೆ.
ಆ ಸಂಸ್ಥೆಗಳು ಪೊಲೀಸರ ಬಲಪ್ರಯೋಗವನ್ನು ಖಂಡಿಸಿವೆ ಅಲ್ವಾ?
ಹೌದು, ಪ್ರತಿಭಟನಾಕಾರರ ಮೇಲೆ ಅತಿಯಾದ ಬಲಪ್ರಯೋಗ ಆಗಿದೆ ಅಂತ ಖಂಡಿಸಿವೆ.
ಹಾಗಾದ್ರೆ ಒಟ್ಟಾರೆಯಾಗಿ ಇದನ್ನ ಹೇಗೆ ಅರ್ಥೈಸ್ಕೊಳ್ಬೋದು? ಚುರುಕ್ತಲಿ ಏನ್ ಹೇಳಬಹುದು?
ಚುರುಕುತಲಿ ಹೇಳೋದಾದ್ರೆ, ನೇಪಾಳದಲ್ಲಿ ನಡೀತಿರೋ ಈ ಪ್ರತಿಭಟನೆಗಳು ಕೇವಲ ಸೋಷಿಯಲ್ ಮೀಡಿಯಾ ಬ್ಯಾನ್ ವಿರುದ್ಧದ ಕೋಪ ಅಲ್ಲ, ಅದು ಮೇಲ್ನೋಟದ ಕಾರಣ ಅಷ್ಟೇ.
ಅದರ ಹಿಂದೆ ಆಳವಾದ ಕಾರಣಗಳಿವೆ.
ಹೌದು, ಆಳವಾಗಿ ಬೇರೂರಿರೋ ವ್ಯವಸ್ಥಿತ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಅವಕಾಶಗಳ ಕೊರತೆ, ಇವೆಲ್ಲದರ ವಿರುದ್ಧ ಜನರೇಷನ್ ಝೆಡ್ ಯುವಕರ ದೀರ್ಘಕಾಲದ ಹತಾಶೆ, ಆಕ್ರೋಶದ ನಿಜವಾದ ಸ್ಫೋಟ ಇದು.
ಹಾಗಾಗಿ ಈ ಚಳುವಳಿಯ ಭವಿಷ್ಯ, ಆ ದೇಶದ ಸ್ಥಿರತೆ ಎಲ್ಲವೂ ಅಲ್ಲಿನ ಸರ್ಕಾರ ಅಥವಾ ಹೊಸ ವ್ಯವಸ್ಥೆ ಈ ಯುವಕರ ಬೇಡಿಕೆಗಳನ್ನ ಹೇಗೆ ಪರಿಗಣಿಸುತ್ತೆ ಅನ್ನೋದ್ರ ಮೇಲೆ ನಿಂತಿದೆ.
ಖಂಡಿತ. ಇದನ್ನ ಜಾಗತಿಕ ಮಟ್ಟದಲ್ಲೂ ನೋಡಬೇಕು. ಈ ನೇಪಾಳದ ಚಳುವಳಿ ಇದೆಯಲ್ಲ, ಇದು ಕೇವಲ ಆ ಒಂದು ದೇಶದ ಕಥೆ ಅಲ್ಲ.
ಅಂದ್ರೆ?
ಅಂದ್ರೆ ಪ್ರಪಂಚದಾದ್ಯಂತ ಹಲವು ದೇಶಗಳಲ್ಲಿ ಇದೇ ತರಹ ಅವಕಾಶ ವಂಚಿತರಾದ, ತಮ್ಮ ಭವಿಷ್ಯದ ಬಗ್ಗೆ ಚಿಂತಿತರಾದ ಯುವ ಪೀಳಿಗೆಯ ಶಕ್ತಿ ಎಷ್ಟಿದೆ, ಅವರಲ್ಲಿರೋ ಹತಾಶೆ ಎಷ್ಟಿದೆ ಅನ್ನೋದನ್ನ ಇದು ತೋರಿಸುತ್ತೆ.
ಇದೊಂದು ಎಚ್ಚರಿಕೆಯ ಗಂಟೆ ಅಂತಾನೂ ಹೇಳ್ಬೋದು.
ಹೌದು, ಸ್ಥಾಪಿತ ರಾಜಕೀಯ, ಸಾಮಾಜಿಕ ವ್ಯವಸ್ಥೆಗಳು ಯುವಕರ ಬೇಡಿಕೆಗಳಿಗೆ, ಅಂದ್ರೆ ಹೊಣೆಗಾರಿಕೆ ಬೇಕು, ಪಾರದರ್ಶಕತೆ ಬೇಕು, ನಮಗೆ ಅವಕಾಶಗಳು ಬೇಕು ಅನ್ನೋ ಬೇಡಿಕೆಗಳಿಗೆ ಹೇಗೆ ಸ್ಪಂದಿಸಬೇಕು, ಅದು ರಚನಾತ್ಮಕವಾಗಿ.
ಇಂಥ ಬಿಕ್ಕಟ್ಟುಗಳು ಇನ್ನೂ ದೊಡ್ಡದಾಗೋ ಮುಂಚೆ ಈ ಪ್ರಶ್ನೆಗಳಿಗೆ ಉತ್ತರ ಕಂಡುಹಿಡಿಯುವುದು ಇವತ್ತಿನ ಜಗತ್ತಿಗೆ ತುಂಬಾ ಮುಖ್ಯವಾಗಿದೆ.
ಖಂಡಿತವಾಗಿಯೂ. ಇಲ್ಲದಿದ್ದರೆ ಇದರ ಪರಿಣಾಮಗಳು ಬೇರೆಯೇ ಆಗಬಹುದು.
ಹೌದು, ಇದು ನಿಜಕ್ಕೂ ಆಲೋಚಿಸಬೇಕಾದ ವಿಷಯ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಇನ್ನಷ್ಟು ರೋಚಕ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.